ನಮಸ್ಕಾರ ಎಲ್ಲರಿಗೂ. ಈ ಒಂದು ಈಗಿನ ಇವತ್ತಿನ ಒಂದು ಈ ಒಂದು ವಿಡಿಯೋದ ಏನಪ್ಪ ಅಂದರೆ, ಸದ್ಯ ಒಂದು ರಾಜ್ಯದಲ್ಲಿ ಈ ಒಂದು ಪಡಿತರ ಚೀಟಿಗಾಗಿ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇದ್ದಾವೆ, ಹೊರಬೀಳ್ತಾ ಇದ್ದಾವೆ ರಾಜ್ಯ ಸರ್ಕಾರದಿಂದ. ಹಾಗೆ ಈ ಒಂದು ಜನಸಾಮಾನ್ಯರು ಜನಸಾಮಾನ್ಯರು ಈಗಾಗಲೇ ಒಂದು ಪಡಿತರ ಚೀಟಿಗಾಗಿ ಅರ್ಜಿಯನ್ನು ಸಲ್ಲಿಸಿ ಮ ಈಗ ಒಂದು ಒಂದು ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ ನಮ್ಮ ಪಡಿತರ ಚೀಟಿಗಳು ಬರುತ್ತವೆ ಅಂತ. ಈಗ ಒಂದು ರಾಜ್ಯ ಸರ್ಕಾರದ ಒಂದು ಆದೇಶದ ಪ್ರಕಾರ ಏನದಪ್ಪ ಅಂದರೆ, ಈಗ ಹಳೆ ಯಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅವ್ರದ್ದು ಒಂದು ಈ ಒಂದು ಮಾರ್ಚ್ ಮೂವತ್ತೊಂದರೊಳಗಾಗಿ ಎಲ್ಲ ಒಂದು ಮೂರು ಲಕ್ಷ ಮೇಲೆ ಒಂದು ಪಡಿತರ ಚೀಟಿಗಳು ಇವೇನದಾವೆ ಮಾರ್ಚ್ ಮೂವತ್ತೊಂದರೊಳಗಾಗಿ ವಿಲೇವಾರಿ ವಿಲೇವಾರಿಯನ್ನು ಮಾಡಿ ಮತ್ತೆ ಒಂದು ಏಪ್ರಿಲ್ ಫಸ್ಟ್ನಿಂದ ಹೊಸ ಒಂದು ಪಡಿತರ ಚೀಟಿಗಾಗಿ ಅರ್ಜಿಯನ್ನು ಕರಿತೀವಂತ ನಮ್ಮ ರಾಜ್ಯ ಸಚಿವರಾದಂಥ ಮುನಿಯಪ್ಪ ಅವರು ಆಹಾರ ಇಲಾಖೆ ಕಡೆಯಿಂದ ಒಂದು ನೋಟಿಸನ್ನು ಬಂದಿದೆ. ಅದರ ಅದಕ್ಕೋಸ್ಕರ ಈ ಒಂದು ಮಾರ್ಚ್ ಮೂವತ್ತೊಂದರೊಳಗಾಗಿ ತಾವು ಯಾರು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದಿರ ಅವರ ಒಂದು ಅರ್ಜಿಗಳು ಪರಿಶೀಲನೆಯಾಗಿ ಮತ್ತು ಮಾರ್ಚ್ ಮೂವತ್ತೊಂದರೊಳಗಾಗಿ ತಮಗೆ ಈ ಒಂದು ಬಿ ಪಿ ಎಲ್ ಇರಲಿ, ಎ ಪಿ ಎಲ್ ಇರಲಿ, ಯಾವುದೇ ಕಾರ್ಡ್ ಇರಲಿ, ರೇಷನ್ ಕಾರ್ಡು ತಮಗೆ ಮೂವತ್ತೊಂದರೊಳಗಾಗಿ ಆಲ್ರೆಡಿ ಅರ್ಜಿ ಸಲ್ಲಿಸಿದರೆ ಈ ಎಲ್ಲ ಅರ್ಜಿಗಳು ವಿಲೇವಾರಿ ಆಗ್ತವೆ. ಹಾಗೆ ಮತ್ತು ಹೊಸ ಒಂದು ಪಡಿತರ ಚೀಟಿಗಾಗಿ ಏಪ್ರಿಲ್ ಒಂದರಿಂದ ಮತ್ತು ಹೊಸ ಪಡಿತರ ಚೀಟಿಗಾಗಿ ಒಂದು ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈ ಒಂದು ನಮ್ಮ ರಾಜ್ಯ ಆಹಾರ ಇಲಾಖೆಯವರು. ಈ ಒಂದು ಹೊಸ ಆದ್ಯತಾ ಪಡಿತರ ಚೀಟಿಗಾಗಿ ಬಂದಿರುವ ಒಂದು ಎರಡು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತಾರು ಅರ್ಜಿಗಳನ್ನು ಮಾರ್ಚ್ ಮೂವತ್ತೊಂದರೊಳಗೆ ಈ ಎಲ್ಲ ವಿಲೇವಾರಿ ಮಾಡುವಂತೆ ಒಂದು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಹಾಗೆ ಮತ್ತು ಆಹಾರ ನಾಗರಿಕ ಸರಬರಾಜು ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಈ ಒಂದು ವಿಷಯವನ್ನು ತಿಳಿಸಿದ್ದಾರೆ. ಇದುವರೆಗೆ ಐವತ್ತೇಳು ಸಾವಿರದ ಆರುನೂರ ಐವತ್ತೊಂದು ಮತ್ತು ತುರ್ತು ವೈದ್ಯಕೀಯ ಚಿಕಿತ್ಸೆಗಾಗಿ ಏಳ್ನೂರ ನಲವತ್ತ್ನಾಲ್ಕು ಕಾರ್ಡ್ಗಳನ್ನು ವಿತರಿಸಲಾಗಿದೆ. ಬಾಕಿ ಉಳಿದಿರುವ ಹೊಸ ಆದ್ಯತಾ ಪಡಿತರ ಚೀಟಿಗಳನ್ನು ಪರಿಶೀಲಿಸಿ ವಿಲೇವಾರಿ ಮಾಡುವಂತೆ ಎಲ್ಲ ಅಧಿಕಾರಿಗಳಿಗೆ ಈ ಒಂದು ಸಚಿವರಾದಂಥ ಮುನಿಯಪ್ಪ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಈ ಅರ್ಜಿಗಳು ಸಲ್ಲಿಕೆಯಾಗಿದ್ದವು. ಈಗ ಈ ಒಂದು ಎರಡು ಲಕ್ಷ ತೊಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತಾರು ಅರ್ಜಿಗಳೇನಿದ್ದಾವೆ ಹಿಂದಿನ ಸರ್ಕಾರ ಇದ್ದಾಗ ಸಲ್ಲಿಕೆಯಾಗಿದ್ದವು. ಆದರೆ ಚುನಾವಣೆ ಮತ್ತಿತರ ಕಾರಣಗಳಿಂದ ಈ ಒಂದು ಪ್ರಕ್ರಿಯೆಯಲ್ಲಿ ಬಹಳ ನಿಧಾನಗತಿ ಆಗಿದ್ದರಿಂದ ಅವರು ಇವನ್ನು ಇವು ಇವೆಲ್ಲ ಇವೇನು ಪೆಂಡಿಂಗ್ ಇದ್ದಾವೆ ಇವೆಲ್ಲ ಮೂವತ್ತೊಂದರೊಳಗಾಗಿ ವಿಲೇವಾರಿ ಮಾಡಬೇಕಂತ ಒಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳಿಗೆ ಒಂದು ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ ನಮ್ಮ ರಾಜ್ಯ ಸಚಿವರು. ಹಾಗೆ ಕೆಳಗೆ ನಾನು ಹೇಳ್ತಾ ಇರ್ತಕ್ಕಂಥ ಈ ಒಂದು ನಿಯಮಗಳು ಮತ್ತು ಅವರು ಇಂಥವ್ರು ಮಾತ್ರ ಈ ಒಂದು ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅವರು ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು. ಅವರು ಒಂದು ಈಗಾಗಲೇ ಒಂದು ಪಡಿತರ ಚೀಟಿಯನ್ನು ಪಡೆದಿರಬಾರ್ದು. ಮತ್ತು ಹೊಸದಾಗಿ ಮದುವೆಯಾದ ದಂಪತಿಗಳು ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸ್ಬೋದು. ಕುಟುಂಬದ ಆದಾಯದ ಆಧಾರದ ಮೇಲೆ ಕುಟುಂಬಕ್ಕೆ ಯಾವ ಪಡಿತರ ಚೀಟಿಯನ್ನು ನೀಡಬೇಕು ಎನ್ನುವುದನ್ನು ಅವರು ನಿರ್ಧರಿಸ್ತಾರೆ. ಹಾಗೆ ನೀವು ಈ ಒಂದು H T T P S Aahara dot K R dot N I C dot ಇನ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಅರ್ಜಿಗೆ ಈ ಒಂದು ಯಾವ ದಾಖಲೆಗಳು ಬೇಕು, ಯಾವ ಒಂದು ಅಗತ್ಯ ದಾಖಲೆಗಳು ಬೇಕು ಹೇಳ್ತೀನಿ. ಆಧಾರ್ ಕಾರ್ಡ್ ಬೇಕು, ಮತ್ತು ಮತದಾರರ ಗುರುತಿನ ಚೀಟಿ ಬೇಕು, ಮತ್ತು ವಯಸ್ಸಿನ ಪ್ರಮಾಣ ಪತ್ರ ಬೇಕು, ಚಾಲನಾ ಪರವಾನಗಿ ಬೇಕು, ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಮೊಬೈಲ್ ನಂಬರ್ ಮತ್ತು ಸ್ವಯಂ ಘೋಷಿತ ಪ್ರಮಾಣ ಪತ್ರ. ಇವಿಷ್ಟಿದ್ರೆ ತಾವು ಈ ಒಂದು ಆನ್ಲೈನಲ್ಲಿ ಈ ಒಂದು ರೇಷನ್ ಕಾರ್ಡ್ಗಾಗಿ ಅಪ್ಲೈಯನ್ನು ಮಾಡ್ಬೋದು. ಆ ವೆಬ್ಸೈಟ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಈ ವೆಬ್ಸೈಟಲ್ಲಿ ಹೋಗಿ ತಾವು ಈ ಒಂದು ರೇಷನ್ ಕಾರ್ಡ್ಗೆ ಒಂದು ಅಪ್ಲೈಯನ್ನು ಮಾಡ್ಬೋದು. ಈ ಒಂದು ವಿಡಿಯೋ ತಮಗೆ ಉಪಯುಕ್ತ ಆದಲ್ಲಿ ಮತ್ತೆ ಇನ್ನೊಬ್ಬರು ಕೂಡ ಒಂದು ರೇಷನ್ ಕಾರ್ಡು ಮತ್ತು ಒಂದು ಆನ್ಲೈನ್ ಅಪ್ಲಿಕೇಶನ್ಗಳ ಬಗ್ಗೆ ಮಾಹಿತಿಗಳು ಬೇಕಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು. ಮತ್ತು ಈ ಒಂದು ವಿಡಿಯೋನ ಇನ್ನೊಬ್ರಿಗೆ ಕೂಡ ಶೇರ್ ಮಾಡಿ, ಅವರು ಕೂಡ ಒಂದು ರೇಷನ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ ನಿಮ್ಮಿಂದ ಅವರಿಗೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.